Hi friends, welcome to my channel. ನಾನು ಪುಷ್ಪ. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಒಂದು ಸಂಡೇ, ರಘುಗೆ ರಜಾ. ಸೊ ಎಲ್ಲಿಗಾರ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಎಲ್ಲಿಗೆ ಅಂತ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ.
ಇನ್ನು ತಿಂಡಿ ತಿಂದಿಲ್ಲ, ತಿಂಡಿ ತಿನ್ನಬೇಕು. ಪಾಪು ಎದ್ದೋ ತನಕ ತಿಂಡಿ ತಿನ್ಕೊಂಡು ನಾನು ರೆಡಿ ಆಗಬೇಕು. ಆಮೇಲೆ ಎದ್ಮೇಲೆ ಅವಳನ್ನು ರೆಡಿ ಮಾಡಿ, ತಿಂಡಿ ತಿನ್ನಿಸಿ, ಸ್ನಾನ ಮಾಡಿಸಿ, ಎಲ್ಲ ರೆಡಿ ಮಾಡಿ ಹೋಗೋ ಅಷ್ಟರಲ್ಲಿ ಟೈಮ್ ಆಗುತ್ತೆ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ತಿಂಡಿ ತಿನ್ನಬೇಕು. ಸೊ ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋನ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ.
ಫ್ರೆಂಡ್ಸ್, ನಾನು ಎಲ್ಲಾರು ಆಚೆ ಹೋಗಬೇಕು ಅಂದರೆ ಪಾಪುಗೆ ಅಂತ ಸೇಫ್ಟಿಗೆ ನಾನು ಒಂದು ಟೋಪಿ ಆ್ಯಂಡ್ ಸ್ವೆಟರ್, ಆಮೇಲೆ ಒಂದು ಜೊತೆ ಬಟ್ಟೆ ಇಟ್ಕೊಂಡಿರ್ತೀನಿ. ಜೊತೆಗೆ 2 ಡೈಪರ್ಸ್ ಹಾಕ್ಕೊಂಡಿರ್ತೀನಿ ಸೇಫ್ಟಿಗಿರಲಿ ಅಂತ. ಆಮೇಲೆ ಒಂದು ಖರ್ಚೀಫ್ ಹಾಕ್ಕೊಂಡಿರ್ತೀನಿ ಆ್ಯಂಡ್ ಒಂದು ಚಾಕು, ಫ್ರೂಟ್ಸ್ಗಳನ್ನ ಕಟ್ ಮಾಡೋಣ ಅಂತ. ಅದು ವಾಟರ್ ಬಾಟಲ್ ಪಾಪುಗೆ ಬಿಸಿನೀರ್ದು, ಮತ್ತು ಫ್ರೂಟ್ಸ್ ಮತ್ತು ಬಾಕ್ಸಲ್ಲಿ ಡ್ರೈ ಫ್ರೂಟ್ಸ್ ಸ್ವಲ್ಪ ಹಾಕ್ಕೊಂಡಿರ್ತೀನಿ. ಒಣ ದ್ರಾಕ್ಷಿ, ಬಾದಾಮಿ, ಪಿಸ್ತಾ, ಗೋಡಂಬಿ ಎಲ್ಲನೂ ನಾಲ್ಕನ್ನು ಹಾಕ್ಕೊಂಡಿರ್ತೀನಿ ಸೇಫ್ಟಿಗಿರಲಿ ಅಂತ. ಒಂದು ದಾಳಿಂಬೆನ ಹಾಕ್ಕೊಂಡಿರ್ತೀನಿ, 2 ಸೇಬು ಹಾಕ್ಕೊಂಡಿರ್ತೀನಿ. ಯಾಕಂದರೆ ದಾರೀಲಿ ಪಾಪುಗೆ ಹಶ್ವಾದಾಗ ಕೇಳ್ತಾಳೆ, ಸೊ ಹಾಗಾಗಿ ಕೊಡೋಣ ಅಂತ ಹಾಕ್ಕೊಂಡಿರ್ತೀನಿ. ಮತ್ತು ಬಿಸಿನೀರು ಫ್ಲಾಸ್ಕಲ್ಲಿ ಬಿಸಿನೀರು ಕಾಯಿಸಿ ಹಾಕ್ಕೊಂಡಿರ್ತೀನಿ.
ರೆಡಿಯಾಗಾಯಿತು, ಇನ್ನೇನು ಹೊರಟ್ವಿ, ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಆ್ಯಂಡ್ ನಾನು, ಪಾಪು ಮತ್ತು ರಘು 3 ಜನ. ಅದು ಪಕ್ಕದ ಮನೆ ಹುಡುಗಿ, ಅವಳನ್ನು ಜೊತೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಯಿದ್ದೀವಿ. ದಾರೀಲಿ ಪಾಪ ಐಸ್ ಕ್ರೀಮ್ ಬೇಕು ಅಂದ್ಲು. ಸೊ ಹಾಗಾಗಿ ರಘು ಕಾರ್ ಸ್ಟಾಪ್ ಮಾಡಿ ಐಸ್ ಕ್ರೀಮ್ ತೊಗೊಂಡು ಬಂದರು. ಆರ್ವಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಮೈಸೂರು ಹತ್ತತ್ರ ಇನ್ನೇನು ಹೊರಟ್ವಿ, ಹೋಗ್ತಾಯಿದ್ದೀವಿ ಆನ್ the way. And ಪಾಪು ಡ್ರೈ ಫ್ರೂಟ್ಸ್ ಬೇಕು ಅಂದ್ಲು, ಸೊ ಹಾಗಾಗಿ ಕೊಟ್ಟೆ, ತಿಂತಿದ್ಲು. ತುಂಬ ಎಂಜಾಯ್ ಮಾಡ್ಕೊಂಡಿದ್ಲು ಕಾರಲ್ಲಿ. ಒಂದು ಕಡೆ ಕಾರಲ್ಲೂ ಕೂಡ ಕೂತ್ಕೋಬೇಕು ಅಂತ ಹೇಳಲ್ಲ, ಓಡಾಡಬೇಕು ಅಂತಾಳೆ. ಅವಳನ್ನು ಹಿಡಿಯೋದು ತುಂಬಾ ಕಷ್ಟ. ಹಾಗೆ ಡ್ರೈ ಫ್ರೂಟ್ಸ್ ಕೊಟ್ಟೆ, ತಿಂತಾ ಆಟ ಆಡ್ತಾ ನಿಂತಿದ್ಲು ಅಲ್ಲೇ. ತುಂಬ ಖುಷಿ ಪಡ್ತಾಳೆ ನಾವೇನಾರು ಆಚೆ ಕರ್ಕೊಂಡೋದ್ರೆ. ಹಿಂಗೆ ಸುತ್ತಾಡೋದು ಅಂದರೆ ಅವಳಿಗೆ ತುಂಬ ಇಷ್ಟ. ನಮಗೂ ಅಷ್ಟೇ, ಅವಳನ್ನು ಕರ್ಕೊಂಡೋಗಿ ಸುತ್ತಾಡ್ಸೋದು, ಅವಳ ಖುಷಿನ ನೋಡೋದು ಅಂದರೆ ನಮಗೂ ಸಖತ್ತು ಇಷ್ಟ ಆಗುತ್ತೆ. ಅಲ್ಲಿ ಕಾರಲ್ಲಿ ಒಂದು ಡಾಲ್ ಹಾಕಿದ್ವಿ, ಅದನ್ನು ನೋಡ್ತಿದ್ಲು ನಾಯಿ ಮರಿ. ಅದನ್ನು ನೋಡಿ ಅದ್ರ ಜೊತೆ ಆಟ ಆಡಿಕೊಂಡು ತುಂಬ ಖುಷಿ ಪಡ್ತಿದ್ಲು. ಸೊ ಇನ್ನೇನು ಹೊರಟ್ವಿ. ತುಂಬ ಟ್ರಾಫಿಕ್ ಇತ್ತು ಮೈಸೂರು ಹತ್ತತ್ರ. ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು, ಫುಲ್ಲು ಟ್ರಾಫಿಕ್ಕು. ಮತ್ತು ಪಾಪು ಸೀಬೆಕಾಯಿ ಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಕೊಡಿಸಿದ್ವಿ. ಸೀಬೆಕಾಯಿ ಅಂದರೆ ಅವಳಿಗೆ ಅದನ್ನು ಕೂಡ ಸೀಬೆಕಾಯಿ ಅಂದರೆ ತುಂಬ ಇಷ್ಟ ಅವಳಿಗೆ. ಸೊ ತಿಂತಿದ್ಲು. ಹೋಗ್ತಾಯಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಆನ್ the way ಹೋಗ್ತಿದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ಬಂದಿದ್ದೀನಿ ಅಂತ ಹೇಳ್ಬೋದು. ಯಾಕಂದರೆ ತುಂಬ ಚಿಕ್ಕ ವಯಸ್ಸಲ್ಲಿ ನಾನು ಹೋಗಿದ್ದು, ಹೋಗೇ ಇರಲಿಲ್ಲ ಚಾಮುಂಡಿ ಬೆಟ್ಟಕ್ಕೆ. ಹೋಗೋಣ ಅಂತ ಹೇಳಿದ್ರು, ಟೈಮೇ ಸಿಕ್ಕಿರಲಿಲ್ಲ, ಹೋಗೋಕೆ ಆಗೂ ಇರಲಿಲ್ಲ. ಸೊ ಹಾಗಾಗಿ ರಘು ಕಾರ್ ಪಾರ್ಕ್ ಮಾಡೋಕ್ಕೆ ಹೋಗಿದ್ರು, ನಾನು ಪಾಪು ನಿಂತಿದ್ವಿ. ಒಂದು ಕಡೆ ಹೋಗ್ತಾಯಿದ್ವಿ. ಅಲ್ಲಿ ಅದು ಇದು ಮಾಮೂಲಿ ಮಾರಾಟ ಮಾಡ್ತಿರ್ತಾರಲ್ಲ, ಸೊ ಅದನ್ನು ಹೋಗ್ಬೇಕಾದ್ರೆ ತಗೊಳ್ಳೋಣ ಅಂತ ಹಾಗೆ ಹೋಗ್ತಾಯಿದ್ವಿ ನಡ್ಕೊಂಡು. ಕಾರ್ ಪಾರ್ಕ್ ಮಾಡಿ ದೇವಸ್ಥಾನದ ಹತ್ರ ನಡ್ಕೊಂಡು ಹೋಗ್ತಿದ್ವಿ. ತುಂಬ ಬಿಸಿಲಿತ್ತು, ಹಾಗೆಯೇ ಸಖತ್ ರಶ್ ಇತ್ತು ಕೂಡ. ಸಂಡೇ ಆಗಿರೋದ್ರಿಂದ ಎಲ್ಲ ಕಡೆಯೂ ರಶ್ಶೇ. ತುಂಬ ಬಿಸಿಲಿತ್ತು, ಅದಕ್ಕೆ ಪಾಪುನ ರಘುನೇ ಕರ್ಕೊಂಡಿದ್ರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಸೊ ನೋಡ್ತಿರ್ಬೋದು, ದೇವಸ್ಥಾನದ ಹತ್ತತ್ರ ಹೋಗ್ತಿದ್ದೀವಿ. ನನಗಂತೂ ತುಂಬ ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ನಾನು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀನಿ, ಅದು ದೇವ್ರ ದರ್ಶನ ಮಾಡ್ಬೋದು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕಂದರೆ ಫುಲ್ಲು ರಶ್ ಇತ್ತು. ನೀವೇ ನೋಡ್ಬೋದು, ಇಲ್ಲಿ ಸಖತ್ ರಶ್ ಇದೆ. ಅದಕ್ಕೆ ಆಚೆನೇ ನಾವು ಪೂಜೆ ಸಾಮಾನೆಲ್ಲ ತಗೊಂಡು ನಾವೇ ಪೂಜೆ ಮಾಡ್ಕೊಂಡ್ವಿ. ಅಲ್ಲೂ ಸುಮಾರು ಜನ ಹಂಗೆ ಮಾಡ್ಕೊತಿದ್ರು, ಯಾಕಂದರೆ ಕ್ಯೂ ಸಿಸ್ಟಮ್ ಇತ್ತು. ಸೊ ಹಾಗಾಗಿ ಪಾಪುನ ಕರ್ಕೊಂಡು ನಾವು ತುಂಬಾ ಅಲ್ಲೆಲ್ಲ ಕ್ಯೂವಲ್ಲೆಲ್ಲ ನಿಂತು ದರ್ಶನ ಮಾಡೋದು ಕಷ್ಟ ಆಗುತ್ತೆ ಅಂತ ನಾವು ಆಚೆನೇ ಪೂಜೆ ಸಾಮಾನೆಲ್ಲ ತಗೊಂಡು ಪೂಜೆ ಮಾಡಿದ್ವಿ. ಪೂಜೆ ಮಾಡಿ ನಮಸ್ಕಾರ ಮಾಡಿ ಹೊರಟ್ವಿ. ತುಂಬ ಖುಷಿಯಾಯಿತು. ದೇವ್ರ ದರ್ಶನ ಮಾಡೋಕ್ಕಾಗಿಲ್ಲ ಅಂದರೂ ಸರಿ, ಹೋಗಿ ಮುಂದೆನಾದ್ರು ದೇವಸ್ಥಾನ ಎಲ್ಲ ನೋಡಿದ್ನಲ್ಲ ಅಂತ ಸಖತ್ ಖುಷಿಯಾಯಿತು. ಸೊ ತುಂಬ ಹೊಟ್ಟೆ ಹಶ್ವಾಗ್ತಿತ್ತು. ಸೊ ಅಲ್ಲಿ ಮಸಾಲೆ ಪುರಿ ತಿನ್ನೋಣ ಅಂತ ಪಾಪುಗೂ ಕೊಡಿಸಿ ನಾವು ತಿಂತಿದ್ವಿ. ಪಾಪು ನಾನೇ ನಡಿಬೇಕು ಅಂತ ನಡಿತೀನಿ ಅಂತ ಅವಳೇ ನಡ್ಕೊಂಡು ಹೋಗ್ತಿದ್ಲು. ಸೊ ಅವಳಿಗೇನಾರು ತಗೊಳ್ಳೋಣ ಅಂತ ನೋಡ್ತಿದ್ವಿ ಅಂಗಡೀಲಿ. ಸೊ ಚಳಿಗೆ ಅಂತ ಕಿವಿಗೆ ಹಾಕೊಳ್ಳೋಕೆ ಅದನ್ನು ತಗೊಂಡ್ವಿ. ಆ್ಯಂಡ್ ಅವಳು ಏನಾರ ತಿನ್ನಬೇಕು ಕೊಡ್ಸೋಣ ಅಂತ ಮಾವಿನಕಾಯಿ ಇತ್ತು ಅಲ್ಲಿ, ಮಾವಿನಕಾಯಿ ಕೊಡ್ಸೋಣ ಅಂತ ಕೊಡಿಸಿದ್ವಿ. One or two piece ತಿಂದ್ಲು ಅಷ್ಟೇ. ಚಾಮುಂಡಿ ಬೆಟ್ಟದಿಂದ ಹೋಗ್ತಿದ್ದೀವಿ, ಹೊರಟ್ವಿ ಚಾಮುಂಡಿ ಬೆಟ್ಟದಿಂದ. ನೆಕ್ಸ್ಟ್ ನಾನು ಸೀಟ್ ಬೆಲ್ಟ್ ಹಾಕಿದ್ದೀನಿ ಅಂತ ಅವಳೂ ಬೇಕು ಅಂದ್ಲು. ಸೊ ಅವಳಿಗೂ ಹಾಕಿ ಕೂರಿಸ್ದೆ. ಮತ್ತು ಕಾರಲ್ಲಿ ಕಾರ್ ಪಾರ್ಕ್ ಮಾಡಿ ಮೈಸೂರು ಪ್ಯಾಲೇಸ್ ಹತ್ರ ಹೋಗ್ತಿದ್ವಿ. ಅಲ್ಲೂ ನಾನೇ ನಡ್ಕೊಂಡು ಹೋಗ್ತೀನಿ ಅಂತ ಹೋಗ್ತಿದ್ಲು. ಸೊ ಓಕೆ ಅಂತ ಹೇಳಿ ಅವಳನ್ನು ನಡ್ಸ್ಕೊಂಡೆ ಕರ್ಕೊಂಡು ಹೋಗ್ತಿದ್ವಿ ಸ್ವಲ್ಪ ಹೊತ್ತು. ಆಮೇಲೆ ರಘುನೇ ಕರ್ಕೊಂಡಿದ್ರು ಅವಳನ್ನು.
ಇಲ್ಲೂ ನೋಡ್ಬೋದು, ಮೈಸೂರು ಪ್ಯಾಲೇಸ್ ಹತ್ರನೂ ತುಂಬಾ ರಶ್ಶು. ಫ್ಲವರ್ ಶೋ ಒಳಗಡೆ ಹೋಗೋಕ್ಕೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಸೊ ಹಾಗಾಗಿ ನಾವು ಮೈಸೂರು ಪ್ಯಾಲೇಸ್ ಮುಂದೆಯೇ ನೋಡ್ಕೊಂಡು ಸುತ್ತಾಡಿಕೊಂಡು ಪಾಪುಗೆ ತೋರಿಸ್ಕೊಂಡು ಬಂದ್ವಿ. ಅಲ್ಲೂ ನೋಡೋಕ್ಕಾಗಲಿಲ್ಲ, ಅಲ್ಲೂ ಬೇಜಾರಾಯಿತು. ಯಾಕಂದರೆ ಫ್ಲವರ್ ಶೋ ನೋಡೋಕ್ಕೆ ಅಂತಲೇ ತುಂಬ ಖುಷಿಪಟ್ಟು ಹೋಗಿದ್ವಿ, ಬಟ್ ರಶ್ ಇತ್ತು. ಆಮೇಲೆ ಊರಿಗೆಲ್ಲ ಹೋಗೋ ಅಷ್ಟರಲ್ಲಿ ಟೈಮ್ ಆಗಿಬಿಡುತ್ತೆ ಅಂತ ನಾವು ಆ ಪ್ಯಾಲೇಸ್ ಮುಂದೆಯೇ ನೋಡಿ, ವೀಡಿಯೋಸ್ ಮಾಡಿ, ಫೋಟೋಸ್ ತಗೊಂಡು, ಅಲ್ಲೇ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು, ಪಾಪುಗೂ ಕೂಡ ತೋರಿಸ್ಕೊಂಡು ಪ್ಯಾಲೇಸ್ನೆಲ್ಲ ಸುತ್ತಾಡ್ಕೊಂಡು ಬಂದ್ವಿ. It's okay, next time ಯಾವಾಗಾರ ಹೋಗೋಣ ಅಂತ ಹೇಳಿದ್ರು ರಘು. ಓಕೆ ಅಂತ ಹೇಳಿ ಆ ಪಾಪುವನ್ನು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸಿದ್ವಿ. ಅಲ್ಲೇ ಆಟ ಆಡ್ಕೊತಿದ್ಲು. ಹಾಗೆ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಎಲ್ಲ ವೀಡಿಯೋ ಮಾಡ್ಕೊತಿದ್ದೆ, ಎಲ್ಲ ಮೆಮೊರಿ ಅಲ್ವಾ ಅಂತ. ಅಲ್ಲೂ ಸ್ವಲ್ಪ ಆಟ ಆಡ್ತಿದ್ಲು ಪಾಪು. ಅವಳನ್ನೇ ಫ್ರೀಯಾಗಿ ಬಿಟ್ಟಿದ್ವಿ, ಓಡಾಡಿಕೊಂಡು ಎಂಜಾಯ್ ಮಾಡ್ಕೊಂಡಿದ್ಲು. ಇನ್ನೇನು ಹೊರಟ್ವಿ ಮೈಸೂರು ಪ್ಯಾಲೇಸಿಂದ ನಾವು. ಹೋಗೋಣ, ಇನ್ನೇನು ಟೈಮ್ ಆಯಿತು ಅಂತ ಹೊರಟ್ವಿ. ಹೊಟ್ಟೆ ಮಾತ್ರ ಸಖತ್ತು ಹಸಿತಿತ್ತು. ಸೊ ಸದ್ಯ ದಾರಿಲೊಂದು ಹೋಟೆಲ್ ಸಿಕ್ತು. ಸೊ ಅಲ್ಲಿ ಹೋಗಿ ಊಟಕ್ಕೆ ಅಂತ ಹೋದ್ವಿ. ಟೈಮ್ ಬೇರೆ ಆಗಿಬಿಟ್ಟಿತ್ತು, 3 ಓ ಕ್ಲಾಕ್ ಆಗಿತ್ತು. ಸೊ ಪಾಪು ನಾನು ಊಟ ಮಾಡೋಣ ಅಂತ ಸುಮ್ಮನೆ ಒಂದು ವೀಡಿಯೋ ಮಾಡೋಣ ಅಂತ ಒಂದು ವೀಡಿಯೋ ಮಾಡ್ತಿದ್ದೆ. ಅವಳು ಊಟ ಅಂತ ತೋರಿಸ್ತಿದ್ಲು, ನಾನು ಮೆನ್ಯೂ ನೋಡ್ತಿದ್ದೆ, ಏನು ಬೇಕು ಅಂತ ನೋಡ್ತಿದ್ದೆ. ರಘುನೂ ಅಷ್ಟೇ ನೋಡ್ತಿದ್ರು, ಏನು ಬೇಕು ನೋಡಿ ಅಂತ ಹೇಳ್ತಿದ್ಲು. ಅವರು ನೋಡ್ತಿದ್ರು. ಪಾಪುನು ನಾನು ನೋಡ್ತೀನಿ, ನಾನು ಆರ್ಡರ್ ಮಾಡ್ತೀನಿ ಅಂತ ಅವಳು ನೋಡ್ತಿದ್ಲು. ಏನು ಬೇಕು ಅಂತ ಪರೋಟ ಅಂತಲೇ ಹೇಳಿದ್ಲು. ಸೊ ಹಾಗಾಗಿ ಒಂದು ಪರೋಟ ಹೇಳಿದ್ವಿ. ಪರೋಟ ಮತ್ತು ಪನ್ನೀರ್ ಮಸಾಲ ಜೊತೆಗೆ ಹೇಳಿದ್ವಿ. ಅವಳಿಗೆ, ಪಾಪುಗೆ ಪನ್ನೀರ್ ಅಂದರೆ ತುಂಬ ಇಷ್ಟ, ಸಖತ್ತು ಇಷ್ಟಪಡ್ತಾಳೆ. ಸೊ ಹಾಗಾಗಿ ಪನ್ನೀರ್ ಕೊಡಿಸಿದ್ವಿ. ನೆಕ್ಸ್ಟು ವೆಜ್ ಬಿರಿಯಾನಿ ತೊಗೊಂಡಿದ್ವಿ. ವೆಜ್ ಬಿರಿಯಾನಿ ಮಾತ್ರ ಸಖತ್ತಾಗಿತ್ತು, ನನ್ನ ಫೇವ್ರೇಟ್ ಅದು. ವೆಜ್ ಬಿರಿಯಾನಿ ತಿಂದ್ವಿ. ಊಟ ಎಲ್ಲ ಆಯಿತು, ಇನ್ನೇನು ಹೊರಟ್ವಿ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತೀರಿ. ಬಾಯ್.